ಸಾಂದ್ರಾನಂದ ಪುರಂದರಾದಿ ದಿವಿಷದ್ ವೃಂದೈಃ ಅಮಂದಾದರಾತ ಆನಂದೈಃ ಮುಕುಟೇಂದ್ರ ನೀಲಮಣಿಭಿಃ ಸಂದರ್ಶಿ ಚಂದ್ರಿಂದಿರಂ ಸ್ವಚ್ಛಂದಂ ಮಕರಂದ ಬಿಂದು ವಿಲಸನ್ ಮಂದಾಕಿನೀ ಮೇದುರಂ ಶ್ರೀ ಗೋವಿಂದ ಪದಾರವಿಂದಮಶುಭ ಕಂದಾಯ ವಂದಾಮಹೇ. ಯಲ್ಲೀಲಾ ಜಲರಾಶಿ ಲೋಲಲಹರೀ ಸ್ನಾನಕ್ಷಮಾಣಾಂ ನೃಣಾಂ ಸಂಸಾರೋದಧಿ ಆಶು ಶುಷ್ಯತಿತರಾಂ ಅಗ್ನುಕ್ತ ಶುಷ್ಕೈಧವತ. ಯಸ್ಮಾತ್ ವಿಶ್ವಮಶೇಷಮುದ್ಭವತಿ ಯಃ ತತ್ವಂ ಪರಂ ಯೋಗಿನಾಂ ಶ್ರೀಮಂತಂ ಸಮುಪಾಸ್ಮಹೇ ಸುಮನಸಾಂ ಇಷ್ಟಪ್ರದಂ ವಿಠ್ಠಲಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವ ವಿಘ್ನಸ್ವರಾಟ್ ತೇನೇ ಬ್ರಹ್ಮ ಹೃದಾಯಃ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಶುಕಾಚಾರ್ಯರು ಪರೀಕ್ಷಿತ್ ಮಹಾರಾಜನಿಗೆ ಪರಮ ಮಂಗಳಕರವಾದ ಗಂಗಾ ನದಿ ತೀರದಲ್ಲಿ ಭಾಗವತ ಗಂಗೆಯನ್ನ ಅವನ ಕರ್ಣದಲ್ಲಿ, ಅಂದ್ರೆ ಕಿವಿಯಲ್ಲಿ ಅದನ್ನು ಪ್ರಾಶನ ಮಾಡಿಸ್ತಾ ಇದ್ದಾರೆ. ನಿಗಮಕಲ್ಪ ಗಲಿತಂ ಫಲಂ ಶುಕಮುಖಾತ್ ಅಮೃತದ್ರವ ಸಂಯುತಂ. ಭಾಗವತ ಅದು ಅಮೃತದ್ರವ. ದ್ರವ ಅಂದ್ರೆ ದೃಗತವು ಅಂತ, ನಮ್ಮನ್ನು ಕರೆದುಕೊಂಡು ಹೋಗ್ತಕ್ಕಂಥದ್ದು. ಎಲ್ಲಿಗೆ? ಅಮೃತಕ್ಕೆ. ಮೋಕ್ಷ ಪ್ರಾಪಕವಾಗಿರ್ತಕ್ಕಂತಹ ಒಂದು ಅದ್ಭುತವಾದ ಗ್ರಂಥ. ಅರ್ಥೋಯಂ ಬ್ರಹ್ಮಸೂತ್ರಾಣಾಂ ಭಾರತಾರ್ಥ ನಿರ್ಣಯ ಗಾಯತ್ರಿ ಭಾಷ್ಯರೂಪೋಸು ವೇದಾರ್ಥ ಪ್ರಮೋಹಿತಃ ಪುರಾಣಾನಾಂ ಸಾರರೂಪಃ. ಇದರ ಮಹತ್ವ ಬಹಳ ದೊಡ್ಡದಾಗಿದೆ. ಭಾಗವತದ ಪುರಾಣ ಅದು ಮೋಕ್ಷೋಪಾಯವಾಗಿದ್ರೂ ದ್ರಾಕ್ಷಾಪಾಕದಲ್ಲಿ ಹೇಳ್ತಕ್ಕಂಥದ್ದು. ಯಾವ ಅದ್ಭುತವಾದ ಕವಿಗಳಿಂದ ನಿಲುಕದ ಮಿಗಿಲಾದ ಅಮೃತರಸ ಪ್ರಾಶನ ಅನ್ನೋದು ಭಾಗವತ ಅಂತ ಶ್ರೀಮದ್ ಭಾಗವತಕ್ಕೆ ಮಂಗಳಾಚರಣದಲ್ಲಿ ಹೇಳ್ತಾ ಇದ್ದಾರೆ. ಜನ್ಮ ಆದಿ ಅಸ್ಯಯತಃ. ಜನ್ಮ ಅಂದ್ರೆ ಭಗವಂತನ ಜನ್ಮ. ಭಗವಂತನಿಗೆ ಜನ್ಮ ಇಲ್ಲ. ಲಕ್ಷ್ಮಿಗೂ ನಾರಾಯಣಗೂ ಈ ರಮ್ಯ ಗಡಿಗಡಿಗೂ, ನಾರಾಯಣಿಗೂ ಲಕ್ಷ್ಮಿಗೂ ಈ ರಮ್ಯ ಗಡಿಗಡಿಗೂ ಅಂತ ಹೇಳ್ತಾರೆ. ಜನ್ಮವೆಂಬುದು ಅವತಾರ. ಜನ್ಮ ಅಂದ್ರೆ ಒಂದು ಅವತಾರ ಅಂತ ಹೇಳ್ಬೇಕು, ಅದಕ್ಕೆ ಜನ್ಮ ಅಂತ ಹೇಳಬಾರ್ದು. ಮತ್ತು ಭಾಗವತದಲ್ಲಿ ಜನ್ಮಾದ್ಯಸ್ಯತಃ ಅಂತ ಪ್ರಾರಂಭ ಮಾಡಿದ್ದಾರಲ್ಲ, ಹೌದು, ಭಗವಂತನ ಅವತಾರ ಯತಃ ಯಾರಿಂದ ಒಂದು ಅನುಮಾನ ಬರ್ತದಂತೆ. ಬೇರೆ ಬೇರೆ ಅವತಾರಗಳೆಲ್ಲ ಸ್ವಲ್ಪ ಅನುಮಾನ, ಒಂದು ಊಹೆ ಮಾಡ್ಕೊಳ್ಳೋದೇನು, ವಸುದೇವ ದೇವಕಿಯರ ಮಗ ಕೃಷ್ಣ, ಕೌಸಲ್ಯ ದಶರಥರ ಮಗ ರಾಮಚಂದ್ರ, ಅಂದ್ರೆ ತಂದೆ ತಾಯಿಗಳು ಇದ್ದುಕೊಂಡು ಒಂದು ಅವತಾರವನ್ನು ಮಾಡಿದ್ದು ಬೇರೆ ಕಡೆಗೆ. ಪರಶುರಾಮ ದೇವರಿರಲಿ, ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ಇವೆಲ್ಲ ಈ ಉಳಿದ ಅವತಾರಗಳು. ನರಸಿಂಹದೇವರನ್ನು ಬಿಟ್ಟು ಉಳಿದೆಲ್ಲ ಅವತಾರಗಳಲ್ಲಿ ಜನ್ಮ ಇದೆಯೇನೋ ಅಂತ ಪೂರ್ವಪಕ್ಷ ಅದಿಲ್ಲ. ಆದ್ರೂ ಕೂಡ ಅನ್ಕೊಂಡ್ರೆ ಅದಕ್ಕೆಲ್ಲ ಉತ್ತರ ಏಕತ್ರ ನಿರ್ಣೀತ ಶಾಸ್ತ್ರ ಅಂತ ಬರೀತಾರೆ ವರದರಾಜ ಸ್ವಾಮಿಗಳು. ಆ ಲಕ್ಷ್ಮೀ ಶೋಭಾನ ಏಕತ್ರ ನಿರ್ಣೀತ ಶಾಸ್ತ್ರ, ಒಂದ್ ಕಡೆ ನಿರ್ಣಯ ಮಾಡ್ಬೇಕಂತ. ಯಾವ್ದು ನಿರ್ಣಯ, ಯುಕ್ತಿ ಯಾವುದು ಅಂದ್ರೆ ಹೇಳ್ತಾ ದೇವರ ಅವತಾರವೇ ಪರಮಾತ್ಮನಿಗೆ ಜನ್ಮ ಇಲ್ಲ ಅಂತ ಹೇಳಲಿಕ್ಕೆ ಏಕೈಕವಾಗಿರ್ತಕ್ಕಂಥ ಅವತಾರ ಅನ್ನೋದನ್ನ ಶಾಸ್ತ್ರದಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ನರಸಿಂಹ ಅವತಾರದ ಶ್ರವಣ ಉಳಿದ ಎಲ್ಲ ಅವತಾರಗಳಿಗೆ ಉತ್ತರ. ಅಂಥ ಅದ್ಭುತವಾದಂತಹ ಈ ಸಪ್ತಮ ಸ್ಕಂದದ ಒಂದು ವಿವರಣೆಯನ್ನು ಹೇಳುವ ಭಾಗ್ಯ ನಮಗೆ ದೊರಕಿದೆ, ಕೇಳುವ ಭಾಗ್ಯ ನಿಮಗೆ. ಅದಕ್ಕೆ ಶ್ರವಣ ಪಠಣ ಮಾತ್ರೇಣ ವಕ್ತೃತ್ಯ ಶ್ರೋತೃಣಾಂ ನಿಖಿಲ ಕಲಿಕೃತ ಕಲ್ಮಶ ಅಪನೋದನ ಪಡುತ್ತಾರೆ. ಯಾಕಪ್ಪ ಈ ನಮ್ಮ ರಾಯರ ಸನ್ನಿಧಾನದಲ್ಲಿ ಇಷ್ಟೆಲ್ಲ ಜನ ಸೇರಿಸಿ ಪುರಾಣ ಹೇಳಬೇಕು ಅಂತಂದ್ರೆ ಅದಕ್ಕೆ ಒಂದು ಪ್ರಯೋಜನ ಹೇಳಿದ್ದಾರೆ. ಎಲ್ಲಾ ಪುರಾಣದ ಆಚಾರ್ಯರು ಪ್ರಾರಂಭದಲ್ಲಿ ಒಂದು ಮಂತ್ರ ಹೇಳ್ತಿರ್ತಾರೆ, ನಿಮ್ಗೆ ಗೊತ್ತಿರಬೇಕು, ಶ್ರವಣ ಪಠಣ ಮಾತ್ರೇಣ ವಕ್ತೃಶ. ಯಾಕೆ ನಿಖಿಲ ಕಲಿಕೃತ ಕಲ್ಮಶ ಅಪನೋದನ ಪಡುತ್ತಾರೆ? ಅದಕ್ಕೆ ಕಾರಣ ಮೊದಲು ತಿಳ್ಕೊಳ್ಬೇಕು ನಾವು. ಶಬ್ದ ಮಾಲಿನ್ಯ ಆಗಿದೆ, ವಾಯು ಮಾಲಿನ್ಯ ಆಗಿದೆ, ಜಲ ಮಾಲಿನ್ಯ ಆಗಿದೆ, ಆದ್ರೂ ಬದುಕಿದ್ದೇವೆ. ಯಾವ ಯಾವ ಪುಣ್ಯ ಗೊತ್ತಿಲ್ಲ. ಇಷ್ಟೆಲ್ಲ ಉಸಿರಾಡ್ತಾ ಇದ್ದ ಬೆಂಗಳೂರಂತ ಇಂಥ ಊರಲ್ಲಿ ಎಷ್ಟು ಪೊಲ್ಯೂಷನ್ ಆಗಿದ್ರು ನಾವು ಕೂಡ ಯಾವುದು ಸೊಲ್ಯೂಷನ್ ಇಲ್ಲದೆ ಈ ರೀತಿಯಾಗಿ ಒದ್ದಾಡ್ತಾ ಇದ್ದೇವೆ. ಆದ್ರೆ ಶಾಸ್ತ್ರಕಾರ ಹೇಳ್ತಾರೆ, ಈ ಮಾಲಿನ್ಯಕ್ಕಿಂತ ಒಂದು ದೊಡ್ಡ ಮಾಲಿನ್ಯ ಆಗಿದ್ದಪ್ಪ, ಅದರಿಂದ ಪ್ರಾರಂಭವಾಗಿದ್ದು. ಯಾವ ಮಾಲಿನ್ಯ? ಮನೋಮಾಲಿನ್ಯ. ಕಲಿಕೃತ ಕಲ್ಮಶ ಅಪನೋದನ ಕೊಡುತ್ತಾರೆ.